Praise the Lord. Hallelujah. ಯೇಸುವೆ ಸ್ತೋತ್ರ, ಯೇಸುವೆ ವಂದನೆ. ಯೇಸುವಿನಲ್ಲಿ ನನ್ನ ಒಲವಿನ ಸಹೋದರ ಸಹೋದರಿಯರೇ, ಪ್ರಾಪಂಚಿಕವಾದ ಎಲ್ಲ ಏರ್ಪಾಡುಗಳು ನಡೀತಾ ಇವೆ. ಆಧುನಿಕ ಯುಗದ 2025ನೇ ಹೊಸ ವರ್ಷ ಬರಲಿದೆ ಎಂದು ಜನರು ಉತ್ಸಾಹದಿಂದ ತಯಾರಿ ನಡೆಸ್ತಾ ಇದ್ದಾರೆ. ಜನರೆಲ್ಲರೂ ಲೌಕಿಕವಾದವುಗಳನ್ನೇ ಆಶ್ರಯಿಸಿಕೊಂಡು ಲೋಕದ ಹಿತಚಿಂತನೆಯಲ್ಲಿ ಬರಲಿರುವ 2025ನೇ ವರ್ಷಕ್ಕಾಗಿ ಎದುರು ನೋಡುತ್ತಿದ್ದಾರೆ. ಪ್ರತಿ ಒಂದು ವರ್ಷವೂ ಕ್ಯಾಲೆಂಡರ್ ಮಾತ್ರ ಬದಲಾಗುತ್ತೆ, ಮನುಷ್ಯ ಎಂದಿಗೂ ಬದಲಾಗೋದಿಲ್ಲ. ಮನುಷ್ಯನ ಜೀವನದ ಜಂಜಾಟಗಳು ಬದಲಾಗೋದಿಲ್ಲ. 24ನೇ ತಾರೀಕು, 25ನೇ ತಾರೀಕು ಕ್ರಿಸ್ಮಸ್ ಆಚರಣೆ ಮಾಡಿ ಒಂದು ವಾರಕ್ಕೆ ಹೊಸ ವರ್ಷವನ್ನ ಬರಮಾಡಿಕೊಳ್ಳುತ್ತೆ ಪ್ರಪಂಚ. ಕ್ರಿಸ್ತನ ಜನನವನ್ನ ಮರೆತು ಹೊಸ ವರ್ಷವನ್ನ ಬರಮಾಡಿಕೊಳ್ಳುತ್ತಾ ಮೋಜು ಮಸ್ತಿನಿಂದ ಜೀವನವನ್ನ ಪ್ರಾರಂಭ ಮಾಡೋಣ ಎಂಬುದಾಗಿ ಎಲ್ಲರೂ ಭಾವಿಸಿಕೊಂಡಿರ್ತಾರೆ. ಅದರಲ್ಲಿ ವಿಶೇಷವಾಗಿ ಕ್ರೈಸ್ತರು ಅಂದು ರಾತ್ರಿ ಕೆಲವು ಸಭೆಗಳಲ್ಲಿ ಆರಾಧನೆ ವಿಧಿಗಳನ್ನ, ಕೀರ್ತನೆಗಳನ್ನ ಹಾಡುತ್ತಾ, ಭಜನೆ ಮಾಡುತ್ತಾ ಹೊಸ ವರ್ಷ ಆಚರಣೆ ಮಾಡ್ತಾರೆ. ಧರ್ಮಸಭೆಯಲ್ಲಿ ದಿನದ ಪ್ರಾರಂಭ ಕ್ಷಣ ಮುಂಜಾನೆ 12 ಗಂಟೆಯ ಸಮಯದಲ್ಲಿ ಕ್ರಿಸ್ತನನ್ನ ಆರಾಧಿಸುತ್ತಾ ದೇವಮಂದಿರವನ್ನ ಪ್ರವೇಶಿಸಿ ದಿವ್ಯ ಬಲಿಪೂಜೆಯ ಸ್ಮರಣೆಯೊಂದಿಗೆ ಈ ಹೊಸ ವರ್ಷವನ್ನ ನಾವು ಆರಂಭಿಸುತ್ತೇವೆ.
ನನ್ನ ಒಲವಿನ ಸಹೋದರ ಸಹೋದರಿಯರೇ, 60 ವರ್ಷ, 70 ವರ್ಷ, 80 ವರ್ಷ, 40 ವರ್ಷ, 50 ವರ್ಷ, 30 ವರ್ಷ ಅಂತ ನಾವು ಜೀವಿಸ್ತಾ ಇದ್ದೀವಿ. ಪ್ರಪಂಚದಲ್ಲಿ ಈ ನಮ್ಮ ಜೀವಿತ ಕಾಲವೆಲ್ಲ ಲೋಕಕ್ಕೂ ಲೌಕಿಕವಾದವುಗಳಿಗೂ ನಮ್ಮನ್ನ ಒಪ್ಪಿಸಿಕೊಡುತ್ತಾ, ಲೋಕದ ಚಿಂತೆಯಲ್ಲಿ, ಲೋಕದ ಆಲೋಚನೆಯಲ್ಲೂ, ಲೌಕಿಕವಾದಂತ ಆಸೆ ಆಕಾಂಕ್ಷೆಗಳಲ್ಲಿಯೂ ನಾವು ಜೀವಿಸ್ತಾ ಇದ್ದೀವಿ ಕ್ರೈಸ್ತರೆನಿಸಿಕೊಂಡ ನಾವು. ಆದರೆ ದೇವರ ವಾಕ್ಯ ನಮಗೆ ಏನನ್ನ ಬೋಧಿಸುತ್ತದೆ ಎಂಬುದನ್ನ ಮರೆತು ಜೀವಿಸ್ತಾ ಇದ್ದೀವಿ. ದೇವರ ವಾಕ್ಯದ ಅರಿವಿಲ್ಲದೆ ನಾವು ಜೀವಿಸ್ತಾ ಇದ್ದೀವಿ. ನಮ್ಮ ಜೀವಿತದಲ್ಲಿ ಇಗೋ ಪ್ರತಿ ಒಂದು ಕ್ಷಣ ಕ್ಷಣವೂ ದೇವರು ನಮ್ಮನ್ನ ಪರಿವರ್ತನೆಯಾಗಿ ಬರಮಾಡಲು ಎದುರು ನೋಡುತ್ತಿರುತ್ತಾರೆ. ಹೃದಯ ಪವಿತ್ರೀಕರಣಕ್ಕಾಗಿ ಎದುರು ನೋಡುತ್ತಿರ್ತಾರೆ. ಮಾನಸಾಂತರಗೊಂಡವರಿಗಾಗಿ ಎದುರು ನೋಡುತ್ತಿರುತ್ತಾರೆ. ಈ ದಿನವಾದರೂ, ಇವತ್ತಾದರೂ, ಈ ಕ್ಷಣವಾದರೂ ಹಿಂತಿರುಗಿ ನನ್ನ ಮಕ್ಕಳು ನನ್ನ ಬಳಿಗೆ ಬರುತ್ತಾರಾ ಎಂದು ಎದುರು ನೋಡುತ್ತಿರುವಂತ ಕ್ಷಣಗಣನೆಗಳು ದೇವರಲ್ಲಿ ಉಂಟು. ಆದರೆ ಮನುಷ್ಯರಾದ ನಮ್ಮಲ್ಲಿ ಉಂಟೋ? ನಮ್ಮ ಜೀವಿತ ಅವಧಿಯಲ್ಲಿ ಎಷ್ಟು ಸಮಯ ದೇವರಿಗೆ ನಮ್ಮನ್ನು ಒಪ್ಪಿಸಿಕೊಂಡಿದ್ದೇವೆ? ದೇವ ಚಿಂತನೆಯಲ್ಲಿ, ದೈವ ವಾಕ್ಯದಲ್ಲಿ ನಾವು ನಮ್ಮನ್ನ ಅರ್ಪಿಸಿಕೊಂಡು ಧ್ಯಾನಿಸಿ ವಾಕ್ಯದಂತೆ ಜೀವಿಸಬೇಕೆಂದು ನಾವು ಆಲೋಚಿಸಿದ್ದೇವೆ? ಚಿಂತಿಸಬೇಕು. 365 ದಿನಗಳಲ್ಲಿ ದಿನದ 24 ಗಂಟೆಗಳು ಎಷ್ಟೋ ಸಮಯ ನಮಗೆ ಇದೆ. ದೇವರಿಗಾಗಿ ಎಷ್ಟು ಸಮಯವನ್ನು ನಾವು ಕೊಟ್ಟಿದ್ದೇವೆ? ದೇವರೊಟ್ಟಿಗೆ ನಾವು ಎಷ್ಟು ಸಮಯವನ್ನ ಕಳೆದಿದ್ದೇವೆ ಎಂಬುದನ್ನ ಆಲೋಚಿಸುವಾಗ ನನ್ನ ಒಲವಿನ ಸಹೋದರ ಸಹೋದರಿ, ನಮ್ಮಲ್ಲಿ ಅದಕ್ಕೆ ಉತ್ತರ ಸಿಗುವುದು ಶೂನ್ಯ. ಯಾಕೆಂದ್ರೆ ಭಾನುವಾರದಂದು ದೇವರ ಆರಾಧನೆಯಲ್ಲಿ ಭಾಗಿಯಾಗಿ ಬಲಿಪೂಜೆಯಲ್ಲಿ ಭಾಗಿಯಾಗ್ಬಿಟ್ರೆ ನನ್ನ ಕ್ರೈಸ್ತನ ಕರ್ತವ್ಯ ಮುಗ್ದೋಯ್ತು, ನನ್ನ ಜೀವನದಲ್ಲಿ ಇದೊಂದು ಕಾರ್ಯವನ್ನು ನಾನು ಮಾಡಿದ್ರೆ ಸಾಕು ಎಂದು ಜೀವಿಸುತ್ತಿರುವ ನಮ್ಮಲ್ಲಿ ದೇವರು ಬಯಸಿದ್ದನ್ನ ಕೊಡಲಿಕ್ಕೆ ನಮ್ಮಿಂದ ಸಾಧ್ಯವಾಯಿತೆ ಎಂಬುದನ್ನ ಚಿಂತಿಸಬೇಕಾಗಿದೆ.
ಈ ಹೊಸ ವರ್ಷದಲ್ಲಿ ಮೋಜು ಮಸ್ತಿಯಿಂದ ನಾವು ಹೊಸ ವರ್ಷನ ಬರಮಾಡಿಕೊಳ್ಳುವುದಲ್ಲ, ಹೃದಯ ಪರಿವರ್ತನೆಯ ಮೂಲಕ ನಮ್ಮ ಹೃದಯವನ್ನ ತೆರೆದು ಯೇಸು ಕ್ರಿಸ್ತರನ್ನ ನಮ್ಮ ಹೃದಯಕ್ಕೆ ಬರಮಾಡಿಕೊಳ್ಳಬೇಕು. ನನ್ನ ಹೃದಯವನ್ನ ತೆರೆಯುವಾಗ ಹಳೆಯದೆಲ್ಲವೂ ಅಳಿದು ಹೋಗಿ ಹೊಸದಿದು ಜನ್ಮ ತಳೆದಿದೆ. ನನ್ನ ಕ್ರಿಸ್ತನಲ್ಲಿ ಒಂದಾಗಿ ನಾನು ಜೀವಿಸುವಾಗ, ಆ ಕ್ರಿಸ್ತನ ಕೃಪೆಯನ್ನ ಎದುರು ನೋಡಿ ನಾನು ಜೀವಿಸುವಾಗ, ಈಗ ನನ್ನಲ್ಲಿ ಒಂದು ಹೊಸತನ ಮೂಡಬೇಕು. 1 ಕೊರಿಂತಿ 15:7ರಲ್ಲಿ ಹೇಳ್ತಾರೆ ಸಂತ ಪೌಲ, ಯೇಸು ಕ್ರಿಸ್ತರಲ್ಲಿ ಯಾರಾದರೂ ಒಂದಾದರೆ ನೂತನ ಜೀವಿಗಳಾಗಿ ಮಾರ್ಪಡುತ್ತಾರೆ, ಹಳೆಯದೆಲ್ಲವೂ ಅಳಿದು ಹೋಗುತ್ತದೆ, ಹೊಸದಿದೋ ಜನ್ಮ ತಳೆಯುತ್ತದೆ. ನಾವು ಜೀವಿಸಿದ ಕಾಲವಲ್ಲ, ದೇವರನ್ನ ಮೆಚ್ಚಿಸುವುದಕ್ಕಾಗಿ ಎಷ್ಟು ಕಾಲ ಜೀವಿಸಿದ್ದೇವೆ, ದೇವರ ಆಜ್ಞೆಯನ್ನ ಕೈಗೊಂಡು ನಡೆದಿದ್ದೇವೋ, ದೇವರ ವಾಕ್ಯದಂತೆ ಜೀವಿಸಲು ಪ್ರಯತ್ನಿಸಿದ್ದೇವೋ ಎಂಬುದನ್ನ ನಾವು ಚಿಂತಿಸಬೇಕಾದಂತ ಸಮಯ ಇದಾಗಿದೆ. ಒಂದು ದಿನಕ್ಕೂ, ಒಂದು ಹಬ್ಬಕ್ಕೂ, ಒಂದು ಆಚರಣೆಗೂ ಅಲ್ಲ ಕ್ರಿಸ್ತಿಯ ಜೀವನ. ಕ್ರಿಸ್ತಿಯ ಜೀವನ ಎಂಬುದು ಉನ್ನತವಾದದ್ದು. ಆ ಜೀವನವನ್ನ ನಾನು ಜೀವಿಸುತ್ತಿದ್ದೇನೆಯೋ ಎಂದು ನಾನು ಆಲೋಚಿಸಬೇಕು. ಈ 2024 ವರ್ಷ ನನ್ನ ಜೀವಿತ ಹೇಗಿತ್ತೆಂದು ಒಮ್ಮೆ ಹಿಂತಿರುಗಿ ನೋಡುವ ಸಮಯ. ಇನ್ನೊಂದು ದಿನ ಇದೆ. ನಮ್ಮಿಂದ ಹಳೆಯ ವರ್ಷವನ್ನ ಹೊರಗ ಗೆಡವಲು ಒಂದು ದಿನ ಮಾತ್ರ ಬಾಕಿ ಇದೆ. 31ನೇ ತಾರೀಕು ರಾತ್ರಿ 11:59ಗೆ ಹಳೆಯದ ವರ್ಷ 2024 ನಮ್ಮಿಂದ ಕಣ್ಮರೆಯಾಗಿ ಹೊಸ ಕ್ಯಾಲೆಂಡರ್ ಬರುತ್ತೆ. Calendar 2025, paper calendar. Paper calendar ಅನ್ನ ತೆರೆಯುವುದಲ್ಲ, ತೊರೆಯುವುದು. ನಮ್ಮ ಹೃದಯದಲ್ಲಿರುವ ಈ ಎಲ್ಲ ಕೊಳಕನ್ನ ತೊರೆದು ನನ್ನ ಹೃದಯವನ್ನ ಹಸನಾಗಿ ಮಾರ್ಪಡಿಸಿಕೊಳ್ಳಲು ಒಂದು ಹೊಸ ಚೈತನ್ಯದಿಂದ ನನ್ನ ದೇವರ ಸಾಮ್ರಾಜ್ಯವನ್ನ ಎದುರುಗೊಳ್ಳಲು, ದೇವರ ಸಾಮ್ರಾಜ್ಯದಲ್ಲಿ ನಾನು ಜೀವಿಸಲು ನನ್ನ ಈ ಹೊಸ ದಿನವನ್ನ ಪರಿಗಣಿಸಿ ಜೀವಿಸಬೇಕಾದ ಕಾಲ. 2025ಆದರೂ ನಾನು ದೇವರಿಗೆ ಮೆಚ್ಚುಗೆಯಾದ ಜೀವನವನ್ನ ಜೀವಿಸುತ್ತೇನೆ ಎಂದು ನಮ್ಮನ್ನ ಪರಿವರ್ತಿಸಿಕೊಂಡು ಸಮರ್ಪಿಸಿಕೊಂಡು ಜೀವಿಸಬೇಕಾದ ಕಾಲ. ಕಳೆದು ಹೋದ ಕಾಲಗಳು ಮತ್ತೆ ಬರೋದಿಲ್ಲ ಪ್ರಿಯರೇ.
ದೇವರ ಮುಂದೆ ನಾವು ಪಶ್ಚಾತ್ತಾಪ ಪಡಬೇಕು. ಪಶ್ಚಾತ್ತಾಪ ಪಟ್ಟು ಪಾಪಕ್ಕೆ ವಿಮುಖರಾಗಿ ದೇವರಿಗೆ ಅಭಿಮುಖರಾಗಿ ಸ್ವರ್ಗ ಸಾಮ್ರಾಜ್ಯಕ್ಕಾಗಿ ತವಕ ಪಡುವಾಗ, ಕ್ರಿಸ್ತನ ಕೃಪೆಯು ತಂದೆ ದೇವರ ಕರುಣೆಯು ನಮ್ಮಲ್ಲಿ ಇಳಿದು ಬರುವಾಗ ನಾನೊಂದು ಉತ್ತಮ ಮನುಷ್ಯನಾಗಿ ಭೂಮಿಯಲ್ಲಿ ಜೀವಿಸಲು ಸಾಧ್ಯ. ಕಳೆದು ಹೋದ ವರ್ಷದ ಬಗ್ಗೆ ಚಿಂತಿಸುವುದು ಬೇಡ. ಅಯ್ಯೋ ನಾ ಪಾಪಿ ಎಂದು ಬಾಯಿ ಬಡಿ ಕುತ್ಕೊಳ್ಳೋದು ಬೇಡ. ನನ್ನ ಹೃದಯದಲ್ಲಿ ಕಳೆದ ವರ್ಷ ದೇವರಿಗೆ ವಿರುದ್ಧವಾಗಿಯೂ ಮಾನವರಿಗೆ ವಿರುದ್ಧವಾಗಿಯೂ ಜೀವಿಸಿದ ಜೀವಿತವನ್ನ ಒಮ್ಮೆ ಮೆಲುಕು ಹಾಕುವ ಕಾಲ. ದೇವರ ಪರಿಶುದ್ಧವಾದ ಕೃಪೆಯಲ್ಲಿ ದೈವಿಕ ಫಲ ಕೊಡಲು ನನ್ನಿಂದ ಆಗದೆ ಹೋದ ಅವಸ್ಥೆಗಳನ್ನು ನೆನಪಿಗೆ ತಂದುಕೊಳ್ಳುವಂತಹ ಕಾಲ. ಆ ಸಮಯ ದಿನಗಣನೆ ನಮಗೆ ಪ್ರಾರಂಭವಾಗಬೇಕು. ಕಳೆದು ಹೋದ ವರ್ಷ ನಾನು ಜೀವಿಸಿದ ಜೀವಿತ ಪಾಪದ ಜೀವಿತ ಎಂದು ಕೊರಗಬೇಡ. ದೇವರ ವಚನ ಹೇಳುತ್ತೆ ಲೂಕನ ಶುಭ ಸಂದೇಶದಲ್ಲಿ 9ನೇ ಅಧ್ಯಾಯದಲ್ಲಿ, ದೇವರು ಕರುಣೆಯುಳ್ಳವರಾಗಿ ನಮ್ಮನ್ನ ಕ್ಷಮಿಸುವವರು. 9ನೇ ಅಧ್ಯಾಯದಲ್ಲಿ ನಾವು ನೋಡುವಾಗ, ನನ್ನ ಒಲವಿನ ಸಹೋದರ ಸಹೋದರಿಯರೇ, ಲೂಕನ ಶುಭ ಸಂದೇಶ 13ನೇ ಅಧ್ಯಾಯದಲ್ಲಿ ನಾವು ಓದುವಾಗ 6ನೇ ವಾಕ್ಯ, ಅನಂತರ ಯೇಸುಸ್ವಾಮಿ ಸಾಮತಿಯನ್ನು ಹೇಳಿದರು. ಒಬ್ಬನು ತನ್ನ ದ್ರಾಕ್ಷಿಯ ತೋಟದಲ್ಲಿ ಒಂದು ಅಂಜೂರದ ಮರವನ್ನು ನೆಡೆಸಿದ. ಒಮ್ಮೆ ಅವನು ಬಂದು ಅದರಲ್ಲಿ ಹಣ್ಣನ್ನು ಹುಡುಕಲು ಒಂದು ಕಾಣಲಿಲ್ಲ. ತೋಟಗಾರನನ್ನು ಕರೆದು, ನೋಡು, 3 ವರ್ಷಗಳಿಂದ ಈ ಮರದಲ್ಲಿ ಹಣ್ಣನ್ನು ಹುಡುಕುತ್ತಾ ಇದ್ದೇನೆ, ಒಂದಾದರೂ ಕಂಡು ಬರಲಿಲ್ಲ. ಇನ್ನು ಇದನ್ನು ಕಡಿದು ಹಾಕು, ಭೂಮಿಗೆ ಭಾರವಾಗಿ ಅದರ ಸಾರವನ್ನು ಇದೇಕೆ ವ್ಯರ್ಥ ಮಾಡಬೇಕು ಎಂದು ಹೇಳಿದ. ಅದಕ್ಕೆ ತೋಟಗಾರನು, ಸ್ವಾಮಿ, ಈ ಒಂದು ವರ್ಷ ಇದು ಹಾಗೆಯೇ ಇರಲಿ ಬಿಡಿ, ಅಷ್ಟರಲ್ಲಿ ಸುತ್ತಲೂ ಪಾತಿ ತೆಗೆದು ಗೊಬ್ಬರ ಹಾಕುತ್ತೇನೆ. ಮುಂದಿನ ವರ್ಷ ಹಣ್ಣು ಬಿಟ್ಟರೆ ಸರಿ, ಇಲ್ಲದಿದ್ದರೆ ಕಡಿದು ಹಾಕೋಣ ಎಂದನು. Praise Lord. Hallelujah, hallelujah. ಒಲವಿನ ಸಹೋದರ ಸಹೋದರಿಯರೇ, ತೋಟದ ಯಜಮಾನನಾಗಿ ಸೃಷ್ಟಿಕರ್ತ ಸರ್ವೇಶ್ವರನ ಮಾತುಗಳು, ತೋಟಗಾರನಾಗಿ ನನ್ನ ನಿನ್ನ ರಕ್ಷಕರಾದ ಪ್ರಭು ಕ್ರಿಸ್ತರ ಮಧ್ಯಸ್ಥಿಕೆಯ ಪ್ರಾರ್ಥನಾ ಕೋರಿಕೆ. ತಂದೆ ದೇವರಲ್ಲಿ ಕೇಳ್ತಾರೆ, ಇರಲಿ ಬಿಡಿ, ಈ ವರ್ಷವಾದರೂ ಭೂಮಿಯನ್ನು ಹದ ಮಾಡಿ ಗೊಬ್ಬರ ಹಾಕಿ ನೀರು ಹಾಯಿಸೋಣ, ಮುಂದಿನ ವರ್ಷವಾದರೂ ಫಲ ಕೊಡಬಹುದು, ಫಲ ಕೊಡದೆ ಹೋದರೆ ಕತ್ತರಿಸಿ ಬಿಡೋಣ. Praise Lord. ನನ್ನ ನಿನ್ನ ರಕ್ಷಕರು, ನನಗೆ ನಿನಗೆ ಜೀವ ಕೊಟ್ಟ ದೇವರು ದೈವೀಕವಾದ ಕೃಪೆಯಲ್ಲಿ ಮಾತಾಡುವಾಗ ಆತನ ಕರುಣೆ ಇನ್ನೊಂದು ವರ್ಷ ನನಗೆ ಹೆಚ್ಚಾಗಿ ನೀಡಿದಂಥದ್ದು, ಆತನ ಕರುಣೆಯನ್ನ ಎದುರು ನೋಡುತ್ತಾ ಜೀವಿಸುವಂಥದ್ದು. ಯೇಸು ಹೇಳ್ತಾ ಇದ್ದಾರೆ, ಇನ್ನೊಂದು ವರ್ಷ ಬಿಡೋಣ, ಈ ವರ್ಷವಾದರೂ ಇದು ಫಲ ಕೊಡುತ್ತದೆಯೋ ಎಂದು ನೋಡೋಣ. ಯೇಸು ಹೇಳ್ತಾರೆ, ಭೂಮಿಯನ್ನಾದ ಮಾಡಿ ಗೊಬ್ಬರ ಹಾಕಿ ನೀರಾಯಿಸೋಣ, ಮುಂದಿನ ವರ್ಷ ಫಲ ಕೊಡಬಹುದು. ಕಳೆದು ಹೋದ ವರ್ಷವಲ್ಲ, ಮುಂದಿನ ವರ್ಷ ನಾನು ಪರಿವರ್ತನೆ ಆಗ್ಬೇಕು, ಫಲ ಕೊಡುವ ಮರವಾಗಿ ಮಾರ್ಪಡಬೇಕು, ನಾನು ದೇವರ ಮಗನಾಗಬೇಕು, ದೇವರ ಚಿತ್ತ ನೆರವೇರಿಸುವ ದೈವ ಕುಮಾರನ ಅನುಯಾಯಿ ಆಗಬೇಕು, ದೈವ ಚಿತ್ತದಂತೆ ಜೀವಿಸಿ ನಿತ್ಯ ಜೀವದಲ್ಲಿ ಭಾಗಿಯಾಗಬೇಕೆಂದು ನನಗಾಗಿ ನಿನಗಾಗಿ ತಂದೆ ದೇವರಲ್ಲಿ ಪ್ರಭು ಕ್ರಿಸ್ತರು ಪ್ರಾರ್ಥಿಸುವ ಪ್ರಾರ್ಥನೆ. ಇದೊಂದು ವರ್ಷ ನನ್ನ ಸಹೋದರನಿಗೆ ಸಮಯ ಕೊಡು, ಇದೊಂದು ವರ್ಷ ಅಪ್ಪ, ನಾನು ಆತನಿಗಾಗಿ ಭಿನ್ನಯಿಸ್ತಾ ಇದ್ದೀನಿ. ಆತನಲ್ಲಿ ಪರಿಶುದ್ಧಾತ್ಮರ ಕೃಪೆಯನ್ನ ತುಂಬಿ ಪವಿತ್ರವಾದ ತೈಲವನ್ನ ಹಚ್ಚಿ, ಇಗೋ ಆತನನ್ನ ಪವಿತ್ರವಾದ ನೀರು ಪರಿಶುದ್ಧಾತ್ಮರಿಂದ ಅಭ್ಯಂಗಿಸಿ ಆತನನ್ನ ಫಲ ಕೊಡುವ ಮರವಾಗಿ ಮಾರ್ಪಡಲು ನಾನು ದುಡಿಯುತ್ತೇನೆ. ಆತನಲ್ಲಿರುವ ಎಲ್ಲ ಕೊಳಕುತನವನ್ನೆಲ್ಲ ಹಗೆದು ತೆಗೆದು, ಇಗೋ ಫಲ ಕೊಡಲು ಅಡ್ಡಿಯಾಗಿರುವಂತ ಎಲ್ಲ ಪಾಪಗಳನ್ನೆಲ್ಲ ತೆಗೆದು ಆತ ಪಶ್ಚಾತ್ತಾಪ ಪಡುವಂತೆ ಮಾರ್ಪಡಿಸಿ, ಇಗೋ ಆತನಿಗೆ ಬೇಕಾಗಿರುವಂತಹ ಅಭಿಷೇಕದ ಕೃಪೆಯನ್ನ ತುಂಬಿ ಮುಂದಿನ ವರ್ಷ ಆತನು ಫಲ ಕೊಡುವಂತೆ ನಾನು ಮಾರ್ಪಡಿಸುತ್ತೇನೆ ಅಪ್ಪ ಎಂದು ನಮಗಾಗಿ ಭಿನ್ನಯಿಸುತ್ತಾ ಮತ್ತೊಂದು ವರ್ಷವನ್ನು ನಮಗೆ ದೇವರು ನೀಡುತ್ತಿದ್ದಾರೆ. ನನ್ನ ಒಲವಿನ ಸಹೋದರ ಸಹೋದರಿ, ಕಳೆದು ಹೋದ ವರ್ಷ ಕಳೆದು ಹೋದದ್ದೇ ಈ ಇಡೀ ವರ್ಷದಲ್ಲಿ ನಾವೆಷ್ಟು ಜನರನ್ನ ನೋಯಿಸಿದ್ದೇವೆ. ನನ್ನ ಸ್ವಾರ್ಥಕ್ಕಾಗಿ ಉಪಯೋಗಿಸಿಕೊಂಡು ನಾನು ಮೇಲೆ ಹತ್ತಲು ಏಣಿಕಾಲಾಗಿ ಉಪಯೋಗಿಸಿದಂತಹ ಎಷ್ಟೋ ಮಕ್ಕಳನ್ನ, ಸಹೋದರ ಸಹೋದರಿಯನ್ನ, ನನ್ನ ಮಿನಿಸ್ಟ್ರಿಯಲ್ಲಿ ದುಡಿದವ್ರನ್ನ, ನಾನು ಮೇಲತ್ತಲು ನನಗೆ ಸಹಕರಿಸಿದವರನ್ನ, ರಾತ್ರಿ ಹಗಲು ನನಗಾಗಿ ಗುಲಾಮ ರೀತಿಯಲ್ಲಿ ದುಡಿದಂತಹ ನನ್ನ ಸಹೋದರ ಸಹೋದರಿನ ನನ್ನಿಂದ ದೂರ ಅಟ್ಟಿದ್ದೇನಲ್ಲ, ಅವರನ್ನು ನೋಯಿಸಿದ್ದೇನೆ ನಾನು. ಇನ್ನು ಮುಂದೆ ಆ ರೀತಿ ಮಾಡೋದಿಲ್ಲ. ಬರುವ ಎಲ್ಲರನ್ನ ಪ್ರೀತಿಸ್ತೇನೆ. ನನ್ನದೇ ಮಿನಿಸ್ಟ್ರಿ, ನನ್ನದೇ ಎಲ್ಲ ಎಂಬ ಅಹಂಕಾರವನ್ನ ತೆಗೆದು ಹಾಕ್ತೀನಿ. ನಾನೇ ಸರಿ ಎಂಬುವ ಭಾವನೆ, ಸ್ವಾರ್ಥತೆಯನ್ನ ತೆಗೆದು ಹಾಕ್ತೀನಿ ಸ್ವಾಮಿ. ಎಲ್ಲರನ್ನ ಪ್ರೀತಿಸ್ತೇನೆ. ನನ್ನಲ್ಲಿರುವ ಅಹಂಕಾರ, ನನ್ನಲ್ಲಿರುವ ಸ್ವಾರ್ಥ, ನನ್ನಲ್ಲಿರುವಂತಹ ದೇವರಿಗೆ ಬೇಡವಾದಂತ ಸಕಲ ವಿಧವಾದ ಪಾಪಗಳನ್ನು ನನ್ನಿಂದ ತೆಗೆದು ಹಾಕಿ, ಇಗೋ ನೀವು ಹೇಳಿದ ರೀತಿ ನನ್ನನ್ನು ಹದವಾದ ಮಣ್ಣಿನಿಂದ ನನ್ನನ್ನ ಪೋಷಿಸಿ, ಗೊಬ್ಬರ ಹಾಕಿ, ಪರಿಶುದ್ಧಾತ್ಮರ ನೀರಿನಿಂದ ನನ್ನನ್ನು ತೊಳೆದು ಕರ್ತನೆ, ಮುಂದಿನ ವರ್ಷ ಇಡೀ ನಿಮಗಾಗಿ ಜೀವಿಸಲು ನಮಗೆ ಬೇಕಾಗಿರುವಂತಹ ಪರಿಶುದ್ಧಾತ್ಮರ ವರವನ್ನು ನಮಗೆ ದಯಪಾಲಿಸಿರಿ ಎಂದು ನೀನು ಕಳೆದು ಹೋದ ದಿನಗಳನ್ನ ದೇವರಿಗೆ ಸಮರ್ಪಿಸಿ, ಹೊಸ ದಿನಕ್ಕಾಗಿ, ಹೊಸ ಜೀವನಕ್ಕಾಗಿ, ಹೊಸದಾದ ಕೃಪೆಗಾಗಿ ನೀನು ಎದುರು ನೋಡುವೆ. ಆದರೆ ನನ್ನ ಒಲವಿನ ಸಹೋದರ ಸಹೋದರಿ, ನಾನು ಮತ್ತು ನೀನು ಈ ಭೂಮಿಯಲ್ಲಿ ಫಲ ಕೊಡುವ ಮರವಾಗಿ ಮಾರ್ಪಡುತ್ತೇವೆ. ನಮ್ಮನ್ನ ನಾವು ದೇವರಿಗೆ ಬಿಟ್ಟು ಕೊಡಬೇಕು. ದೇವರಿಗೆ ಬಿಟ್ಟು ಕೊಡೋಣ. ನಾನ್ ಕಟ್ಟಿದ್ದು, ನಾನ್ ಕಷ್ಟಪಟ್ಟಿದ್ದಲ್ಲ, ನೆಟ್ಟಿದ್ದು, ನೀರಾಯಿಸಿದ್ದು ಯಾರೋ ಆದ್ರೂ ಬೆಳೆಸುವವನು ದೇವರಾಗಿದ್ದಾನೆ. ನೀನು ನೆಟ್ಟಿದ್ದೀಯಾ, ಇನ್ನೊಬ್ಬ ಗೊಬ್ಬರ ಹಾಕ್ತಾನೆ, ಮತ್ತೊಬ್ಬ ನೀರಾಯಿಸ್ತಾನೆ. ಆದರೂ ಆ ಮರ ಬೆಳಿಬೇಕಾದ್ರೆ ದೇವರ ಕರುಣೆ ಬೇಕು. ನೀನು ನೆಟ್ಟಿದ್ದೀನಿ, ಬೆಳೆಸಿದ್ದೀನಿ ಎಂದು ಅಹಂಕಾರ ಪಡಬೇಡ. ನಿನ್ ಜೊತೆಲಿ ಇರೋರನ್ನ ತ್ಯಜವದೆ ಮಾಡಬೇಡ. ನಿನಗೆ ಕೊಟ್ಟಿದ್ದನ್ನ ನೀನು ಸ್ವೀಕರಿಸಿ, ನಿನಗೆ ಕೊಟ್ಟವರೆಲ್ಲರಿಗಾಗಿ ಪ್ರಾರ್ಥಿಸು, ಎಲ್ಲರನ್ನ ಪ್ರೀತಿಸು, ನಿನ್ನ ಕೈಯಲ್ಲಾದಂತ ಸಹಾಯವನ್ನ ಮಾಡಿ. ಇಗೋ, ಮುಂದಿನ ವರ್ಷ ಈ ಅಂಜೂರದ ಮರ ಫಲ ಕೊಡುವ ಮರವಾಗುವಂತೆ ನಾನು ಈ ಅಂಜೂರದ ಮರವಾಗಿದ್ದೀನಿ. ಇಷ್ಟು ಕಾಲ ಫಲ ಕೊಡಲಿಲ್ಲ, ಇಗೋ ಮುಂದಿನ ದಿನಗಳಲ್ಲಿ ನನ್ನ ರಕ್ಷಕನಾದ ಯೇಸು ಕ್ರಿಸ್ತರ ಹೆಸರಿನಲ್ಲಿ ನಾ ಫಲ ಕೊಡುವ ಹೆಮ್ಮರವಾಗಿ ಬೆಳೆದು ನಿಲ್ಲುತ್ತೇನೆ ಎಂದು ನಮ್ಮನ್ನೇ ಒಪ್ಪಿಸಿಕೊಡೋಣ. ನಮ್ಮ ಪಾಪಗಳಿಗಾಗಿ ಕ್ಷಮೆ ಯಾಚಿಸೋಣ. ನನ್ನ ಸಹೋದರ ಸಹೋದರಿಯರನ್ನ ನಾನು ಕ್ಷಮಿಸಿದ್ದೇನೆ, ಕ್ಷಮಿಸ್ತೇನೆ, ಅವರನ್ನ ಪ್ರೀತಿಸ್ತೇನೆ ಎಂದು ವಾಗ್ದಾನ ಮಾಡೋಣ. ಇಗೋ, ನಮ್ಮನ್ನು ಬಿಟ್ಟು ಹೋದವರನ್ನ ನಾವು ಸಾಂತ್ವಾನಿಸಿ ನಮ್ಮ ಕಡೆ ಬರಮಾಡಿಕೊಳ್ಳೋಣ. ಎಲ್ಲರನ್ನ ಪ್ರೀತಿಸೋಣ. ಆ ಪ್ರೀತಿಸುವ ಕೃಪೆ ನನ್ನದಾಗಲಿ ಎಂದು ನನ್ನನ್ನು, ನನ್ನ ಪರಿವಾರವನ್ನ ದೇವರ ಕರಗಳಲ್ಲಿ ಸಮರ್ಪಿಸುತ್ತಾ, ಕರ್ತನೆ, 2024 ನಮ್ಮಿಂದ ಕಳೆದು ಹೋಗುತ್ತೆ. 2025ರಲ್ಲಿ ಕರ್ತನೆ, ನನ್ನ ಚಿತ್ತವಲ್ಲ, ನಿಮ್ಮ ಚಿತ್ತ ಮಾತ್ರ ನೆರವೇರಲಿ ಎಂದು ನಮ್ಮನ್ನು ಒಪ್ಪಿಸಿಕೊಡುತ್ತಾ, ದೇವರ ಚಿತ್ತ ನೆರವೇರಲಿ ಎಂದು ದೈವ ಚಿತ್ತಕ್ಕಾಗಿ ಎದುರು ನೋಡುತ್ತಾ ನಮ್ಮನ್ನೇ ಒಪ್ಪಿಸಿ ಕರ್ತನಲ್ಲಿ ಪ್ರಾರ್ಥಿಸೋಣ. ದಿವ್ಯಕುಮಾರರು ಪರಿಶುದ್ಧ ರಕ್ತದಿಂದ ನಮ್ಮನ್ನು ಅಭ್ಯಂಗಿಸಿ ಈ ಹೊಸ ವರ್ಷದಲ್ಲಿ ನೂತನ ಮಾರ್ಗದಲ್ಲಿ ನಮ್ಮನ್ನು ನಡೆಸಲೆಂದು ಪ್ರಭು ಕ್ರಿಸ್ತರ ನಾಮದಲ್ಲಿ ನಾವು ಪ್ರಾರ್ಥಿಸೋಣ. ತಂದೆಯ ಪ್ರೀತಿಯನ್ನ ಎದುರು ನೋಡಿ. ಆಮೇನ್.